ಸರ್, ನಾಳೆ ಸಮಾವೇಶ ಸಿದ್ಧತೆ ಹೇಗೆ ನಡೀತಾ ಇದೆ ಈಗ?
ಇದು ನನ್ನ ಹೆಸರು ಸುಧಾಕರ್ ಬಾಬು ಅಂತ. ನಾನು ಪ್ರಮುಖ ಸಂಯೋಜಕರು ಹಾಗೂ ನನ್ನ ಅಣ್ಣನಾದಂಥ ಶ್ರೀ ರಾಜೇಂದ್ರ ಪ್ರಸಾದ್ ಈ ಪ್ರಸಾದ್ರವರು ಈ ಸಮಾರಂಭದ ಮುಖ್ಯ ಸಂಯೋಜಕರಾಗಿದ್ದಾರೆ. ಮತ್ತು Arun Kumar A K B M ಎಸ್ನ ಸಂಘಟಕರು, ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ನಮ್ಮ A K B M S ಮೋಹನಿನ ಸದಸ್ಯರು. ಈ ಒಳಗೆ ನೀವು ಕೇಳಿದಂಥ ಪ್ರಶ್ನೆ ಕಣ್ವರ ಬಗ್ಗೆ ಮಾತಾಡದೆ, ಇಂದು ರಾಜ್ಯದಲ್ಲಿರುವಂತಹ ಕಣ್ವರೆಲ್ಲ ಹೆಚ್ಚೆದ್ದು ಹೆಚ್ಚೆಚ್ಚಾಗಿ ಬರುವ ಒಂದು ಪ್ರಕ್ರಿಯೆ ನಡೀತಾ ಇದೆ. ಈಗಾಗಲೇ ನಮಗೆ ಬಂದಿರುವಂಥ ಇನ್ಫಾರ್ಮೇಷನ್ ಮತ್ತು ನಮಗೆ ಬಂದಂಥ ಸೂಚನೆಗಳ ಪ್ರಕಾರ ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಜನ ಬರೀ ವಿಪ್ರ ಕಣ್ವ ವಿಪ್ರ ಬಂಧುವರುಗಳೇ ಬಂದು ಸೇರ್ತಾ ಇದ್ದಾರೆ. ಇದರಲ್ಲಿ ಬೆಳಗಾಮಿಂದ ಹಿಡಿದು ಮಾಲೂರು ತನಕ ಸೇರಿದ ಸುಮಾರು ನಮ್ಮ ತಿಳಿದಂಗೆ ಸುಮಾರು ಮೂವತ್ತೆರಡರಿಂದ ಮೂವತ್ತ್ಮೂರು ಬಸ್ ಜನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದರ ಜೊತೆಗೆ ತಮ್ಮದೇ ಆದಂಥ ವೆಹಿಕಲ್ ಬಂದು ಇಲ್ಲಿ ಆವಾಗಲೇ ಉಳ್ಕೊಂಡಿದ್ದಾರೆ. ನಾವು ಈಗಾಗಲೇ ಅವರಿಗೆಲ್ಲ ಬೇಕಾದಂಥ ವಸತಿ ಸೌಕರ್ಯಗಳನ್ನು ಬಳಸ್ಕೊಟ್ಟಿದ್ದೀವಿ. ಈ ಮಧ್ಯೆ ಇಲ್ಲಿ ನಾವು ಸುಮಾರು ಐವತ್ತು ಸಾವಿರ ಜನಗಳಿಗೆ ಊಟಕ್ಕೆ ಏರ್ಪಾಟು ಮಾಡಿದ್ದು ಅಲ್ದಿರ ಈ ಸಮಾರಂಭದಲ್ಲಿ ವಿಶೇಷವಾಗಿ ನಡೀತಾ ಈ ಸಮಾರಂಭದಲ್ಲಿ ಒಂದು ವಿಶೇಷ ಏನಂದ್ರೆ ತ್ರಿಮತಸ್ತ್ರ ಮತ ಮ- ಯತಿಗಳು ಕೂಡ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಇದು ವಿಶೇಷವಾದಂಥ ಕಾರ್ಯಕ್ರಮ. ಎಲ್ಲೂ ಇಷ್ಟು ವರ್ಷಗಳಲ್ಲಿ ಸುಮಾರು ಹದಿನೈದು ಹದಿನೆಂಟು ವರ್ಷಗಳಿಂದ ಈ ಕಣ್ವ ಸಂಪ್ರದಾಯದವರು ಅಂತ ಕೆಲವು ಹೇಳ್ಕೊಂಡು ಎ ಕೆ ಬಿ ಎಂ ಎಸ್ ಅಲ್ಲಿ ಇದ್ದವರು ಕೂಡ ಇದು ಮಾಡದೇ ಇದ್ದಂಥ ಸಮಯದಲ್ಲಿ ಈ ದಿನ ಅಶೋಕ ಅನ್ನಳ್ಳಿಯವರು ನಮ್ಮ ಕಣ್ವ ಸಂಪ್ರದಾಯಕ್ಕೆ ಗೌರವ ಕೊಟ್ಟು ವಿಶೇಷವಾಗಿ ಶೃಂಗೇರಿಯಲ್ಲಿ ತಮ್ಮ ಸಮ್ಮೇಳನ ಮಾಡಿಸಿ ತದನಂತರ ಎತ್ಕೊಂಡ್ಬಂದು ಕಣ್ವ ಸ್ವಾಮಿಗಳನ್ನ ಕರೆಸಿ ಗೌರಿಬಿದ್ನೂರಲ್ಲಿ ಒಂದು ದೊಡ್ಡ ಅಮೃತ ಮಹೋತ್ಸವವನ್ನು ಏರ್ಪಾಟು ಮಾಡಿಸಿ ಎಬ್ಬ ಸದ್ಭಾವನಾ ಯಾತ್ರೆಯನ್ನು ಏರ್ಪಡಿಸಿ ಶ್ರೀ ರಾಜೇಂದ್ರ ಪ್ರಸಾದ್ ಅವರ ಸಮ್ಮುಖದಲ್ಲಿ ಇದೆಲ್ಲ ಮಾಡಿಸ್ತಾ ಕಣ್ವರಿಗೆ ಪ್ರೋತ್ಸಾಹ ಕೊಟ್ಕೊಂಡ್ಬಂದ್ರು. ಈ ಬಗ್ಗೆ ಕೆಲವರು ನನ್ನ ಸ್ನೇಹಿತರುಗಳು ಯಾರು ಕಣ್ವರು ಇಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರೆ ಅವೆಲ್ಲ ಸುಳ್ಳಿನ ಸುದ್ದಿ. ನಾವೆಲ್ಲ ಕಣ್ವರೇ, ಇಲ್ಲಿ ಬರ್ತಾ ಇರೋರೆಲ್ಲ ಕಣ್ವರೇ, ಇಲ್ಲಿ ಯಾರು ನಕಲಿ ಕಣ್ವರಿಲ್ಲ, ಎಲ್ಲ ಅಸಲಿ ನಕ ಕಣ್ವರೇ ಇದ್ದಾರೆ ಅಂತ ನನ್ನ ಸ್ನೇಹಿತರಿಗೆ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಈ ಒಂದು ಸಮಾರಂಭಕ್ಕೆ ಇದು ಹಬ್ಬ, ವಿಪ್ರ ಸಮುದಾಯದ ಹಬ್ಬ. ಇಲ್ಲಿ ಎಲ್ಲರೂ ತಮ್ಮದೇ ಆದಂಥ ಕೊಡುಗೆ ಕೊಟ್ಕೊಂಡು ಆಚರಣೆ ಬೇಕಾದಂಥ ಸಂಭ. ಇಂಥ ಸಮಯದಲ್ಲಿ ಕುಚೇತವಾಗಿ ಕೆಲವರು ತಮ್ಮ ವೈಯಕ್ತಿಕವಾದಂಥ ವೈಭವೀಕರಣಕ್ಕೆ ವಿನಾಕಾರಣ ಸುಳ್ಳು ಹೇಳ್ಕೊಂಡು ಏನೋ ಆಪಾದನೆಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಅವ್ರಿಗೂ ನನ್ನ ಮಿತ್ರರಿಗೆಲ್ಲನೂ ನಾನು ಈ ಮೂಲಕ ಮನವಿ ಮಾಡ್ಕೊತೀನಿ, ದಯವಿಟ್ಟು ಬಿಡಿ, ತಾವೆಲ್ಲ ಬನ್ನಿ, ಈ ವಿಪ್ರದ ಹಬ್ಬಕ್ಕೆಲ್ಲರೂ ಸೇರ್ಕೊಳ್ಳೋಣ. ಕಣ್ವರ ಒಂದು ಏನು ಘನತೆ ಗೌರವ ಇದೆ. ಯಾಕಂದ್ರೆ ಯಾಜ್ಞವಲ್ಕ್ಯರು ಈ ರಾಷ್ಟ್ರದಲ್ಲಿ ವೇದ ಇದು ಸನಾತನ ಧರ್ಮಕ್ಕಂತ ಕೊಟ್ಟಂತ ಕೊಡುಗೆ ವಿಶೇಷವಾಗಿದೆ. ಇವತ್ತು ಏನು ವಿಪ್ರತ್ರೆಯರು ಮೂರು ಜನ ತ್ರಯರಿದ್ದಾರೆ, ಅವರೆಲ್ಲರೂ ಪರಿಪಾಠನೆ ಮಾಡ್ಕೊಂಡಿದ್ದ ಬೃಹದಾರಣ್ಯಕ ಉಪನಿಷತ್. ಆ ಬೃಹದಾರಣ್ಯಕ ಉಪನಿಷತ್ತನ್ನು ಬರೆದವರೇ ಯಾಜ್ಞವಲ್ಕ್ಯರು. ಈ ರೀತಿಯಾಗಿ ಬಂದಂತ ಸಮುದಾಯದಲ್ಲವರ ನಾವು, ಇದು ನಮ್ಮೆಲ್ಲರ ಹೆಮ್ಮೆಯ ಹಬ್ಬ. ಈ ಮಹೋತ್ಸವದಲ್ಲಿ ನಾವೆಲ್ಲ ಸೇರ್ಬೇಕಾಗಿರೋಂಥ ಒಂದು ಹಬ್ಬ. ಇದರಲ್ಲಿ ಯಾವುದೋ ಕೆಲವು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಇವತ್ತು ಬಾಗಲಕೋಟೆಯಿಂದ ನನ್ನ ಸ್ನೇಹಿತರಾದಂಥ ಆನಂದ್ ಪುರೋಹಿತರವರು, ಅವರು ನಮ್ಮ ಕಣ್ವದಲ್ಲಿ ಹಿರಿಯ ವ್ಯಕ್ತಿಗಳು. ಈ ತರ ಅನೇಕ ಜನ. ಅದು ಮತ್ತೊಮ್ಮೆ ಈ ಒಂದು ಸಮಾರಂಭದಲ್ಲಿ ಕಣ್ವ ಸಮುದಾಯಕ್ಕೆ ಸೇರಿದಂತ ಶಂಕರ ಭಟ್ರನ್ನ, ಮತ್ತೆ ಅದೇ ರೀತಿ ನಮ್ಮ ಸಿ ಆರ್ ಜೋಶಿ ಅವರು, ಮುಜುಮ್ದಾರ್ ಸತ್ಯ ಸಿ ಆರ್ ಜೋಶಿ ಅವರಿಗೆ, ಅರುಣ್ ಕುಮಾರ್ ಅವರಿಗೆ ಈ ರೀತಿಯಾಗಿ ವಿಶೇಷವಾಗಿ ಕರೆದು ಸನ್ಮಾನಿಸುವಂತ ಪ್ರಕ್ರಿಯೆ ನಡೀತಾ ಇದೆ. ಆನಂದ್ ಭಟ್ರು ಇದು ನಡೀತಾ ಇದೆ. ಅದೇ ರೀತಿ ನಮ್ಮ ಸಮುದಾಯ ಚಿದಂಬರ ಹಿನ್ನೆಲೆ ಬಂದಂತ ಚಿದಂಬರ ಮಠ ಇರ್ಬೋದು, ಮುರುಗೋಡು ಮಠ ಇರ್ಬೋದು, ಮತ್ತೆ ಅಗಡಿ ಮಠ ಇರ್ಬೋದು, ಲೋಕಾಪುರದ ಮಠ ಇರ್ಬೋದು, ಗೊಲ್ಲರಸೂರು ಮಠ ಇರ್ಬೋದು, ಇವರುಗಳೆಲ್ಲ ಈಗಾಗಲೇ ಬಂದು ಬೆಂಗಳೂರಲ್ಲಿ ಆವರಿಸಿದ್ದಾರೆ. ಚಿದಂಬರ ಇದು ಮುರುಗೋಡು ಸ್ವಾಮಿಗಳು ಈಗಲೇ ಬಂದು ಈಗಾಗಲೇ ನಮಗೆಲ್ಲ ಆಶೀರ್ವಾದ, ಅಪ್ಪನವ್ರು ಬಂದು ನಾವು ಇದ್ದೀವಿ ನಿಮ್ಮ ಎದುರುಗಡೆ ಅಂತ ಹೇಳ್ತಾ ಇದ್ದಾರೆ. ಸುಮ್ಮನೆ ಇದೆಲ್ಲ ಒಂದು ಜನಗಳ ಸಮೂಹ ಹುಚ್ಚೆದ್ದು ಹಬ್ಬ ವಾತಾವರಣ ಆಚರಣೆ ಮಾಡೋ ಕೆಲವು ವ್ಯಕ್ತಿಗಳು ಇರ್ತಾರೆ. ಒಂದು ಗಾದೆ ಇದೆ, ಒಂದು ಮನೆ ಅಂದಮೇಲೆ ಬರೀ ಮನೆಯಲ್ಲಿ ರೂಮುಗಳು ದೇವಸ್ಥಾನ ಇದ್ರೆ ಆಗಲ್ಲ, ಅದ್ರ ಜೊತೆಗೆ ಒಂದು ಇನ್ನೊಂದು ಇರಬೇಕು, ಅದರಿಂದಾನೇ ಮನೆ ಅನ್ಸ್ಕೊಳ್ಳೋದು ಅಂತ ಆ ಥರ ಕೆಲವು ಜನ ಇರ್ತಾರೆ. ಅದನ್ನ ನಾವು ಬೇಡ ಅನ್ನೋಕ್ಕಾಗಲ್ಲ. ಅವ್ರಿಗೆ ನಾನು ಮತ್ತೊಮ್ಮೆ ನಿಮ್ಮ ಮುಖಾಂತರ ಈ ವೇ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಳ್ಳೋದಂದ್ರೆ, ಬನ್ನಿ ನೀವು ಸೇರಿ ಸಮಾರಂಭವನ್ನು ಯಶಸ್ವಿ ಮಾಡ್ಸೋಣ, ಕಣ್ವರ ಹೆಮ್ಮೆಯನ್ನ ಹುಡ್ಸೋಣ ಅಂತ ಹೇಳ್ತಾ ನಾನು ನಾನು ತಮಗೆಲ್ಲ ಮನವಿ ಮಾಡ್ಕೊ ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಜನ ಬರೀ ಕಣ್ವರೇ ಬರ್ತಾ ಇದ್ದಾರೆ.
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ? ಓವರ್ ಆಲ್ ಎಷ್ಟು ಜನ ಬ್ರಾಹ್ಮಣರು ಸ- ಸಮುದಾಯ?
ಒಟ್ಟು ಅರವತ್ತು ಸಾವಿರದಿಂದ ಒಂದು ಲಕ್ಷದ ತನಕ ಅಪೇಕ್ಷೆ ಪಡ್ತಾ ಇದ್ವಿ. ಎಪ್ಪತ್ತೈದು ಸಾವಿರ ಅಂತೂ ಬರ್ತಾರೆ. ಅದರಲ್ಲಿ ಕಾಲು ಭಾಗ ನಾವೇ ಇರ್ತೀವಿ. ಯಾಕಂದ್ರೆ ಈ ಕರ್ನಾಟಕದಲ್ಲಿರುವಂಥ ನಮ್ಮಲ್ಲಿ ಈ ಒಳಗೆ ನಮ್ಮ ಒಂದು ಸಂಕ್ರಮಣ, ನಮ್ಮದೊಂದು ಏನು ಸಂಘಟನೆಯ ಬಗ್ಗೆ ಯಥಾಶಕ್ತಿವಾಗಿ ಜ್ಞಾನ ಬೆಳೆದಿದೆ. ಅದನ್ನು ನಾವು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ, ಎಲ್ಲರೂ ಸಗೂಡಿಸ್ತಾ ಇದ್ದಾರೆ ಅಂತ ನಾನು ನಿಮ್ಮ ಮುಖ ಹೇಳ್ತಾ ಇದ್ದೀನಿ.